ಮಾತಾಡಿ ಅಲ್ವಾ? amith shah ಅವ್ರು ಬರ್ತಾರೆ, ಬರ್ಲಿ. ರೆಡಿಯಾ? ಇನ್ನು ಬರ್ಬೇಕಾ? ಎಲ್ರಿಗೂ ನಮಸ್ಕಾರ. ಮೀಡಿಯಾದವ್ರಿಗೆ ಸ್ವಲ್ಪ ಕೋಪ ಜಾಸ್ತಿ ಅನ್ಸುತ್ತಲ್ವಾ? ಅವರು ಹೊರಟಿದ್ರು, amith shah ಅವ್ರು ಬರ್ತಾ ಇದ್ದಾರಂತೆ, ಅವರನ್ನ ಭೇಟಿ ಆಗಬೇಕಂತೆ. 10 ವರ್ಷದ ಕೇಂದ್ರಾಡಳಿತದಲ್ಲಿ ಏನು ಮಾತಾಡ್ಬಿಡ್ತಾರೆ ಅವ್ರ ಸ್ಪೀಚ್ ನಾನೇ ಮಾಡ್ಲಾ? ಮಂದಿರ, ಮಸ್ಜಿದ್ದು, ಮಟನ್ನು, ಮಕಾರ ಪ್ರಿಯರು ಅಲ್ವೇ? ಮೇ ದಿನ ಕಾರ್ಮಿಕರಲ್ಲಿ ಸೇರಿದ್ದೇವೆ. ಇವತ್ತಿನ ಸಭೆ ಯಾವುದೇ ರಾಜಕೀಯ ಪಕ್ಷದ ಸಭೆ ಅಲ್ಲ, ಇದು ಪ್ರಜೆಗಳ ಸಭೆ, ಕಾರ್ಮಿಕರ ಸಭೆ. ನಾವು ಈ ದೇಶದ ಪ್ರಜೆಗಳು ಮತ್ತು ಮಾಧ್ಯಮದವರು, ನಾವಿಬ್ರು ಒಂದೇ. ನಾವು ನಿರಂತರ ವಿರೋಧ ಪಕ್ಷ. ಆ ಕೆಲಸ ನಾವು ಮಾಡಬೇಕು. ತಪ್ಪು ತಿಳ್ಕೋಬೇಡಿ, ಜನ ಮಾಡ್ತಿದ್ದಾರೆ, ಕೆಲವು ಮಾಧ್ಯಮದವರು ಮಾಡ್ತಾ ಇಲ್ಲ. ಹಾಗಾಗಿ ದೇಶ ಇಲ್ಲಿ ಬಂದು ನಿಂತಿದೆ. ಕಾರ್ಮಿಕರು ಒಂದು ಅರ್ಥ ಮಾಡ್ಕೋಬೇಕು, ಯಾವುದೇ ಸರ್ಕಾರ ಆದರೂ ಅದು ನಮ್ಮ ವಿರೋಧ ಪಕ್ಷನೇ. ಯಾವುದೇ ಸರ್ಕಾರ ಬಂದರೂ ಒಂದು ವ್ಯವಸ್ಥೆ ಇದೆಯಲ್ಲ, ಸರ್ಕಾರದ ವ್ಯವಸ್ಥೆ, ಅದು ಯಾವತ್ತೂ ಕಾರ್ಮಿಕರ ಜೊತೆ ಇರಲ್ಲ. ಇತಿಹಾಸದಲ್ಲಿ ಕಾರ್ಮಿಕರ ಜೊತೆ ಯಾವುದೇ ಒಂದು ವ್ಯವಸ್ಥೆ ನಿಂತುಕೊಳ್ಳೋದಿಲ್ಲ. ಅದು ಭಾರತ ದೇಶದಲ್ಲೂ ನಿಜಾನೇ. ಆದರೆ ನಿಂತುಕೊಳ್ಳದ ಸರ್ಕಾರ ಒಂದು ಸರ್ವಾಧಿಕಾರಿ ಸರ್ಕಾರ ಆದರೆ ಕಾರ್ಮಿಕರ ಪಾಲಿಗೆ ಅವರು ಆತಂಕವಾದಿಗಳೇ. ಆ ಥರ ಆತಂಕವಾದಿಗಳ ಸರ್ಕಾರ ಈಗ ನಮ್ಮ ಕೇಂದ್ರದಲ್ಲಿದೆ. ಚುನಾವಣೆ ಹತ್ತಿರ ಬಂದಿದೆ. ಆಶಾ ಕಾರ್ಯಕರ್ತರಿರ್ಬೋದು, ದಿನಗೂಲಿ ಕಾರ್ಮಿಕರಿರ್ಬೋದು, ಇನ್ನೂ ಒಂದು ಜಾಬ್ ಗ್ಯಾರಂಟಿ ಇಲ್ಲದ ಶಿಕ್ಷಕರಿರ್ಬೋದು, ಬಿಸಿಯೂಟದ ಅಡುಗೆ ಮಾಡುವ ತಾಯಂದಿರಿರ್ಬೋದು. ಕೇಂದ್ರ ಸರ್ಕಾರವೋ ರಾಜ್ಯ ಸರ್ಕಾರವೋ ನಮಗೆ ಮಾಡ್ತಿರೋ ಅನ್ಯಾಯ ಅಷ್ಟಿಷ್ಟಲ್ಲ.
ನಾನು ತೆಲಂಗಾಣದಲ್ಲಿ ಒಂದು ಹಳ್ಳಿಯನ್ನು ದತ್ತು ತಗೊಂಡಿದ್ದೆ. ಇದು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ನಡೆಯೋ ಕೆಲಸ. ಅಲ್ಲಿ ಮಧ್ಯಾಹ್ನದ ಬಿಸಿ ಊಟ ಇದೆ. ಅಲ್ಲಿ ಹಳ್ಳಿ ಜನ ನನಗೆ, ಸಾರ್ ಸರ್ಕಾರ ಅಕ್ಕಿ ಬೇಳೆ ಎಲ್ಲ ಕೊಡುತ್ತೆ, ಆದ್ರೆ ಬಿಸಿ ಊಟದ ಮಹಿಳೆಯರಿದಾರಲ್ಲ ಅದನ್ನೆಲ್ಲ ಕದೀತಾರೆ ಸಾರ್, ಏನು ಸಮಸ್ಯೆ ಗೊತ್ತಾ ನಿನಗೆ ಅಂತ ಹೇಳಿದ್ರು. ಈಗ ಕರ್ನಾಟಕ ಸರ್ಕಾರ ಒಂದು 3,000 ರೂಪಾಯಿ ಏನೋ ಮಾಡಿದೆ. ಒಂದು ಬಿಸಿಯೂಟದ ಅಡಿಗೆ ಮಾಡುವ ಒಬ್ಬ ತಾಯಿಗೆ, ಅನ್ನ ಅಡಿಗೆ ಮಾಡಿ ನಮ್ಮ ಆರೋಗ್ಯವನ್ನು ನೋಡಿಕೊಳ್ಳುವ ಒಬ್ಬ ಬಿಸಿಯೂಟದ ಅಡಿಗೆ ಮಾಡುವ ತಾಯಿಗೆ ಅಲ್ಲಿಯ ಸರ್ಕಾರ 2,100 ರೂಪಾಯಿ ಕೊಟ್ರೆ ಹೆಂಗ್ ಬದುಕಬೇಕು ಅವರು? ತನ್ನ ಮಕ್ಕಳಿಗೆ ಊಟ ಬಡಿಸ್ಬೇಕಾ? ಎಲ್ಲರ ಮಕ್ಕಳಿಗೂ ಊಟ ಬಡಿಸ್ಬೇಕು. ಒಂದು ಉದ್ಯೋಗದ ಗ್ಯಾರಂಟಿ ಇಲ್ಲ, ಪರ್ಮನೆಂಟ್ ಜಾಬ್ ಅಲ್ಲ, ಯಾವಾಗ ಬೇಕಾದರೂ ತೆಗಿಬೋದು. ಇವರು ಕೊಡೋ ಕಳಪೆ ಅಕ್ಕಿ ಬೇಳೆಯಲ್ಲಿ ಇವರು ಬಿಸಿ ಊಟದ ಅಡಿಗೆ ಮಕ್ಕಳಿಗೆ ಕೊಡ್ತಿದೀವಿ ನೋಡಿ, ಬಡವರಿಗೆ ಮಾಡ್ತಾ ಇದೀವಿ ಅಂದ್ರೆ ತಾಯಂದ್ರಿಗೆ ಏನು ಅನ್ಯಾಯ ಮಾಡ್ತಾ ಇದೀರಿ ನೀವು? ಇವತ್ತು ಆಶಾ ಕಾರ್ಯಕರ್ತೆಯರಿದ್ದಾರೆ, ಅಂಗನವಾಡಿಯರಿದ್ದಾರೆ. ಅಂಗನವಾಡಿ ಆಶಾ ಕಾರ್ಯಕರ್ತೆ ಒಂದು 21 ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಇವರ ಫ್ರೀ ಅಕ್ಕಿ ಅವರೇ ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಇವ್ರ ಎಲ್ಲಾ ಕಾರ್ಯಕ್ರಮಗಳು ಅವರೇ ಮಾಡಬೇಕು, ಇವ್ರ ಎಲೆಕ್ಷನ್ಗಳು ಅವರೇ ಮಾಡಬೇಕು, ಇವ್ರ ಯೋಜನೆಗಳನ್ನ ಜನರ ಹತ್ರ ತಗೊಂಡೋಗೋದು ಅವರೇ ಮಾಡಬೇಕು. ಎಲ್ಲದಕ್ಕೂ ಆಶಾ ಕಾರ್ಯಕರ್ತೆಯನ್ನ, ಅಂಗನವಾಡಿಯವರನ್ನ, ಶಿಕ್ಷಕರನ್ನ ಉಪಯೋಗಿಸ್ತಾ ಅವರ ಬದುಕಿನ ಒಂದು ಘನತೆಯ ಸಂಬಳ ಕೊಡ್ತಾ ಇದ್ದಾರ. ಪ್ರಪಂಚದಲ್ಲಿ ಯಾವ ಸರ್ಕಾರವೂ ನಮ್ಮ ಪರವಾಗಿರುವುದಿಲ್ಲ. ಆದರೆ ಎಲ್ಲಿಯವರೆಗೆ ನಾವು ಕಾರ್ಮಿಕರು ಒಂದಾಗಿ ನಮ್ಮ ಹಕ್ಕೊತ್ತಾಯಕ್ಕಾಗಿ ದೊಡ್ಡ ದನಿಯಲ್ಲಿ ಹೋರಾಡುತ್ತೇವೋ ಅಲ್ಲಿಯವರೆಗೂ ಇವರು ಬಗ್ಗಲ್ಲ. ಆ ನಿಟ್ಟಿನಲ್ಲಿ ಈ ಕಾರ್ಮಿಕರ ಹೋರಾಟ ಅನ್ನೋದು ನಿರಂತರ ಹೋರಾಟ. ಅದು ಇವತ್ತು ಒಂದಿನದ ಹೋರಾಟ ಆದ್ರೆ ಇನ್ನೊಂದು 100 ರೂಪಾಯಿ ಜಾಸ್ತಿ ಮಾಡ್ಬೋದು, ಇಲ್ಲ 2,000 ರೂಪಾಯಿನ 3,000 ಮಾಡ್ಬೋದು, 4,000 ಮಾಡೋದು ಸಾಕಾಗತ್ತೆ. ಆನೆ ಕಾಸಿಗೆ ಅರೆಕಾಸಿನ ಮಜ್ಜಿಗೆ. ನಾವು ಮನುಷ್ಯರು, ನಮಗೂ ಮಕ್ಕಳಿರ್ತಾರೆ, ಅವ್ರ ವಿದ್ಯಾಭ್ಯಾಸದ ಕೆಲಸ ಕಷ್ಟ ಇರುತ್ತೆ ನಮಗೆ. ಒಂದು ಸಮಾಜದಲ್ಲಿ ನಮ್ಮ ಮಕ್ಕಳಿಗೆ ಉದ್ಯೋಗಾವಕಾಶ ಕಲ್ಪಿಸ್ತಾ ಇದ್ದಾರಾ? ನಮ್ಮ ಮಕ್ಕಳಿಗೆ ಒಂದು ಸಮಾನ ಶಿಕ್ಷಣ ಕೊಡೋ ಹತ್ರ ಯಾವುದೇ ಸರ್ಕಾರಗಳು ಯೋಚನೆ ಮಾಡ್ತಾ ಇದೆಯಾ? ನಮ್ಮ ಮಕ್ಕಳಿಗೆ ಒಂದು ಸಮಾನ ವೈದ್ಯಕೀಯ ಚಿಕಿತ್ಸೆಯ ದವಾಖಾನೆಗಳನ್ನು ಏನಾದ್ರು ಮಾಡ್ತಾ ಇದ್ದಾರಾ?
ಆಗಾಗ ಬಂದು ಬಿಟ್ಟಿ ಭಾಗ್ಯಗಳು ಕೊಡೋದು, ಗ್ಯಾರಂಟಿಗಳು ಕೊಡೋದು, ಮೂಗುಗೆ ಬೆಣ್ಣೆ ಸವರೋದು. ಈ ಮೇ ದಿನ ಈ ಚುನಾವಣೆಯ ಸಂದರ್ಭದಲ್ಲಿ ಇವತ್ತಿನ ಪ್ರಸ್ತುತ ರಾಜಕಾರಣದ ಬಗ್ಗೆ ಮಾತನಾಡುತ್ತಾ ಮುಂದಿನ 5 ವರ್ಷಗಳು ಕೂಡ ಈ ಕಾರ್ಮಿಕರ ಸಂಘಗಳು ಒಂದಾಗಿ ನಮ್ಮ ಹಕ್ಕೊತ್ತಾಯಕ್ಕಾಗಿ ನಿರಂತರವನ್ನು ಹೋರಾಟ ಮಾಡಿದರೆ ಮಾತ್ರ ಅವರಿಗೆ ನಾವು ಹೆದರಿಕೆ ಹುಟ್ಟಿಸಕ್ಕೆ ಸಾಧ್ಯ. ಇವತ್ತಿನಕ್ಕೆ ಬಂದ್ರೆ ಇವತ್ತು ನಮ್ಮ ಪತ್ರಕರ್ತರು ಹೊರಟರು, ಅವರು ಚಾಣಕ್ಯರು ಬರ್ತಿದ್ದಾರೆ ಅಂತ. ನಾನು ಪತ್ರಕರ್ತರನ್ನ ಕೇಳ್ತಾ ಇದ್ದೀನಿ, ನೋಡಿ, ನೀವು ನಾವು ಯಾರೇ ಪಕ್ಷಕ್ಕೆ ಬಂದರೂ ಯಾರೇ ಅಧಿಕಾರಕ್ಕೆ ಬಂದರೂ ನಾವು ವಿರೋಧ ಪಕ್ಷ ಆಗದಿದ್ರೆ ದೇಶ ಬೆಳೆಯೋಕೆ ಸಾಧ್ಯನೇ ಇಲ್ಲ. ಇಷ್ಟು ಸಮಸ್ಯೆಗಳಿದೆ, ಕಾರ್ಮಿಕರ ಸಮಸ್ಯೆಗಳಿದೆ, ಸಂಬಳದ ಸಮಸ್ಯೆ ಇದೆ, ಘನತೆಯ ಸಮಸ್ಯೆ ಇದೆ, ಉದ್ಯೋಗದ ಸಮಸ್ಯೆ ಇದೆ. ಏನ್ ಮಾಡ್ತಿದೆ ಈ ಕೇಂದ್ರ ಸರ್ಕಾರ? ಮಹಾರಾಜರ ತರ ಓಡಾಡೋದು, ಮಹಾಪ್ರಭುಗಳು ಓಡಾಡ್ತಿದಾರಲ್ಲ, ಅವ್ರನ್ನ ಹೆಸರಿಟ್ಟು ಕರೆದ್ರೆ ಅವ್ರಿಗೆ ಬೇಜಾರಾಗತ್ತಂತೆ ಅವ್ರ ಕಡೆಯವ್ರಿಗೆ, ಅದಕ್ಕೆ ಮಹಾಪ್ರಭು ಅಂತ ಕರಿತೀನಿ ಅವ್ರನ್ನ. ಮಾಧ್ಯಮದ ಮೂಲಕ ಜನರಿಗೆ ಹೇಳ್ತಿದ್ದೀನಿ, ನಾನು ಮೊನ್ನೆ ನನ್ನ ವಾಡಿಯ ಅನುಭವವನ್ನು ಹೇಳ್ತಾ ಇದ್ದೆ. ವಾಡಿ ಅಂತ ನಮ್ಮ ಭೀಮ ಸ್ಪರ್ಶದ ಭೂಮಿಗೆ ಹೋಗಿದ್ದೆ, ಅಂಬೇಡ್ಕರ್ ಕಾಲಿಟ್ಟ ಸ್ಥಳಕ್ಕೆ. ಅಲ್ಲಿಯ ಬೀದಿಗಳಲ್ಲಿ ಒಂದು ಸಣ್ಣ ಮೆರವಣಿಗೆ ಮಾಡಿದ್ರು ಅಲ್ಲಿಯ ಅಂಬೇಡ್ಕರ್ನ ಜೈ ಭೀಮ್ನ ಗೆಳೆಯರು. ಒಂದು ಓಪನ್ ಜೀಪ್ನಲ್ಲಿ ನಾನು ಹೋಗ್ತಿದ್ದಾಗೆ ಅಲ್ಲಿಯ ಅಂಗಡಿಯವರು, ಅಲ್ಲಿಯ ಅಕ್ಕಪಕ್ಕದ ಜನರು ಬಂದು ಕೈ ಕೊಡ್ತಾ ಇದ್ರು. ನನ್ನ ಪಕ್ಕದಲ್ಲಿ ಇಬ್ರು ಹೇಳಿದ್ರು, ಸರ್ ತುಂಬಾ ಬೆವರ್ತಿದೆ, ಇಷ್ಟು ಜನಕ್ಕೆ ಯಾಕೆ ಕೈ ಕೊಡ್ತಿದ್ದೀರಿ ಅಂದ್ರೆ, ಇಲ್ಲ ನಾನು ಸ್ಪರ್ಶ ಮಾಡಬೇಕು ಅಂದೆ. ಕಬ್ಬಣ ಕಾಯಿಸೋನು, ಹೂ ಮಾರೋಳು, ಮಾಂಸದ ಅಂಗಡಿಯವನು, ಚಿಕ್ಕ ಮಕ್ಕಳು, ಕೋಮಲವಾದದ್ದು, ಬೆವರಿನ ಕೈಗಳು ನನ್ನ ಮುಟ್ತಾ ಇದ್ರೆ ನನಗೆ ನನ್ನ ದೇಶದ ಸ್ಪರ್ಶ ಆಗ್ತಾ ಇದೆ.